ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಆಂತರಿಕವಾಗಿ ನಮ್ಮಲ್ಲೇ ಹುದುಗಿರುವ ಸಂಸ್ಕಾರಗಳು ಕಾಲ ಕೂಡಿ ಬಂದಾಗ ತಾನಾಗಿಯೇ ಹೊರಬರ್ತವೆ. ಗುರುವಿನ ಆ ಭಗವಂತನ ಪ್ರೇರಣೆ ಆಗದ ಹೊರತು ನಮ್ಮಲ್ಲಿ ಶ್ರದ್ಧೆ ಭಕ್ತಿ ಎಂದಿಗೂ ಹುಟ್ಟೋದಿಲ್ಲ. ಹಿಂದಿನ ಜನ್ಮದಲ್ಲಿ ನಾವು ಏನಾದರೂ ಮಾಡಿದ ಒಳ್ಳೆಯ ಧಾರ್ಮಿಕ ಕರ್ಮಗಳಾಗಿರ್ಬೋದು, ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ಯಾವುದಾದರೂ ಒಂದು ಶುಭಕ್ಕೆ ನಾವು ಕಾರಣವಾಗಿದ್ದೀವಿ ಅಂದರೆ ಜನ್ಮದಲ್ಲಿ ಅವು ನಮ್ಮ ದ್ವೇಷ ಆಗಿರ್ಬೋದು, ನಮ್ಮ ಕೆಟ್ಟ ಕಾಮನೆಗಳಾಗಿರ್ಬೋದು, ಹಾಗೆ ನಮ್ಮ ಎಲ್ಲ ಕೆಟ್ಟ ಕರ್ಮಗಳನ್ನು, ಪಾಪಗಳನ್ನು ನಶಿಸಿಕೊಳ್ಳಲು ನಮಗೆ ಸಹಾಯ ಮಾಡ್ತವೆ ಸ್ನೇಹಿತರೆ. ಹಿಂದೆಂದೂ ಕಾಣದ ಪ್ರೀತಿ ಗುರುವಿನಲ್ಲಿ ಈಗ ಹುಟ್ಟಿದೆ. ಅವರು ನನ್ನವರು, ನಾವು ಅವರಿಗೆ ಸೇರಿದವರು. ಆ ಗುರು ಒಬ್ಬರೇ ನಮ್ಮ ಜೊತೆಗಿದ್ರೆ ಸಾಕು, ಅವರ ಮಾರ್ಗದರ್ಶನ, ಅವರ ರಕ್ಷಣೆಯಲ್ಲಿ ನಾನು ಸುಖ, ಶಾಂತಿ, ನೆಮ್ಮದಿಯನ್ನ ಕಂಡುಕೊಳ್ಳಬಲ್ಲೆ ಎಂಬ ಆತ್ಮವಿಶ್ವಾಸ, ಧೈರ್ಯ ನಮಗೆ ಮೂಡ್ತಾ ಇದೆ ಅಂದ್ರೆ ಅದು ನಮ್ಮ ಹಿಂದಿನ ಜನ್ಮದ ಸುಕೃತ ಪುಣ್ಯವೇ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದ್ದಕ್ಕಿದ್ದ ಹಾಗೆ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಕೊಡ್ಲಿಕ್ಕೋಸ್ಕರನೇ ಅವರು ಬಂದಿದ್ದಾರೆ ಅನ್ನುವ ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಬಾಬಾರವರು ಆ ಗುರು ಇಲ್ಲದ ನಮ್ಮ ಹಿಂದಿನ ಜೀವನದಲ್ಲಿ ನಾವು ಲೌಕಿಕ ಭೌತಿಕ ವಸ್ತುಗಳಿಗಾಗಿರ್ಬೋದು, ಆಸೆಗಳಿಗಾಗಿರ್ಬೋದು ಬಹಳ ಮಹತ್ವ ಕೊಡ್ತಾ ಇದ್ವಿ. ಆದರೆ ಆ ಗುರುವಿನ ಶರಣದಲ್ಲಿ ನಾವು ಸಮರ್ಪಣೆಯಾದ ನಂತರ ನಮ್ಮ ಜೀವನದಲ್ಲಿ ಲೌಕಿಕತೆಗಿಂತ ಭೌತಿಕವಾದ ಸುಖಕ್ಕಿಂತ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಬೇಕು. ಆ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಜೀವನವಾಗಿರುತ್ತೆ ಅನ್ನುವ ಒಂದು ಅರ್ಥಪೂರ್ಣವಾದ ಸಾರವನ್ನು ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ, ಪಟ್ಟಿದ್ದೀವಿ ಅಂದರೆ ಅದಕ್ಕೆ ಆ ಗುರು ನಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ಇನ್ನೊಂದು ಮಹತ್ತರವಾದ ಸಂಕೇತವಾಗಿರುತ್ತೆ. ಸತ್ಯ ಕೂಡ ಅಲ್ವಾ? ಈಗ ಬೇರೆಯವರ ಉದಾಹರಣೆ ಬೇಡ, ನಮ್ಮನ್ನು ನಾವೇ ಉದಾಹರಣೆಯಾಗಿ ತಗೊಂಡು ನೋಡಿದರೆ ನಮ್ಮ ಜೀವನದಲ್ಲಿ ನಾವು ಹಿಂದೆ ಇದ್ದ ಹಾಗೆ ಈಗಿಲ್ಲ. ನಾವು ಅನೇಕ ರೀತಿಯಲ್ಲಿ ಬದಲಾವಣೆಯಾಗಿದ್ದೀವಿ, ನಮ್ಮ ವರ್ತನೆಗಳನ್ನು ಬದಲಾವಣೆ ಮಾಡ್ಕೊಂಡಿದ್ದೀವಿ, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಳ್ಳುವ ಪ್ರಯತ್ನವನ್ನು ನಾವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ನಮ್ಮ ನಡೆ ನುಡಿಯಾಗಿರ್ಬೋದು, ಕರ್ಮಗಳಾಗಿರ್ಬೋದು, ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶದ ಕಡೆ ಒಯ್ತಿದ್ದೀವಲ್ವ? ಇದಕ್ಕೆ ಕಾರಣ ಯಾರು? ಆ ಗುರು ನಮ್ಮ ಜೀವನದಲ್ಲಿ ಬಂದ ಮೇಲೆ ಇದೆಲ್ಲ ನಮ್ಮಿಂದ ಸಾಧ್ಯವಾಗ್ತಾ ಇರೋದಲ್ವ? ಅಲ್ಲಿಗೆ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನೋದಕ್ಕೆ ಇದು ಒಂದು ಬಹುದೊಡ್ಡ ಸಂಕೇತವಾಗಿರುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ಜೀವನದಲ್ಲಿ ನಾವು ಪರಿವರ್ತನೆ ಆಗ್ತಾ ಇದ್ದೀವಿ, ಹಿಂದೆ ಇದ್ದ ಹಾಗೆ ಇಲ್ಲ. ಈಗ ನಮ್ಮ ಜೀವನದಲ್ಲಿ ಬಹುದೊಡ್ಡ ಪರಿವರ್ತನೆ ಆಗ್ತಾ ಇದೆ, ನಮ್ಮ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಆಗ್ತಾ ಇದೆ, ನಮ್ಮ ರೀತಿ ನೀತಿಗಳಲ್ಲಿ ಪರಿವರ್ತನೆ ಆಗ್ತಾ ಇದೆ ಅಂದರೆ ಅದಕ್ಕೆ ಬಲವಾದ ಕಾರಣ ಏನಪ್ಪ ಅಂದರೆ ನಮ್ಮ ಹಿಂದಿನ ಜನ್ಮದಲ್ಲೂ ಕೂಡ ನಮ್ಮಿಂದ ಪುಣ್ಯ ಕೆಲಸಗಳು ಆಗಿದ್ದಾವೆ ಸ್ನೇಹಿತರೆ, ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿದ್ದಾವೆ. ಅದರ ಫಲವೆಂಬಂತೆ ನಮ್ಮ ಜೀವನದಲ್ಲಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವ ಸಂಚಿತ ಕರ್ಮದ ಪುಣ್ಯವನ್ನು ಭೋಗಿಸುವ ಸಮಯವೇ ಇದಾಗಿದೆ. ಯಾವಾಗಲೂ ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ನಾವೇನಾದರೂ ಅವರನ್ನು ಪೂಜಿಸಿದ್ವಿ, ಭಜಿಸಿದ್ವಿ, ರೀತಿ ಅವರ ಉಪದೇಶಗಳಂತೆ ನಾವು ನಡ್ಕೊಂಡಿದ್ವಿ ಅಂದರೆ ಈ ಜನ್ಮದಲ್ಲೂ ಕೂಡ ಇದ್ದಕ್ಕಿದ್ದ ಹಾಗೆ ಅವರ ಪ್ರವೇಶ ನಮ್ಮ ಜೀವನದಲ್ಲಿ ಜೀವನದಲ್ಲಿ ಆಗೇ ಆಗತ್ತಂತೆ ಸ್ನೇಹಿತರೆ. ಅದೇ ಪ್ರಕಾರ ಬಾಬಾ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ ಅದು ಸುಮ್ ಸುಮ್ಮನೆ ಪ್ರವೇಶ ಆಗಿಲ್ಲ, ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ.
ಒಂದು ಹುಲ್ಲು ಕಡ್ಡಿ ಜರಿದಾಡಬೇಕು ಅಂದರೆ ಭಗವಂತನ ಇಚ್ಛೆ ಇರಬೇಕು ಅಂದರೆ, ನಮ್ಮ ಜೀವನದಲ್ಲಿ ಅಂತಹ ಒಬ್ಬ ಗುರು ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಕಾರಣ ಇಲ್ಲದೆ ಬಂದಿರಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಮ್ಮ ಪರಿವರ್ತನೆಗೋಸ್ಕರ ಬಂದಿದ್ದಾರೆ, ನಮ್ಮ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಲು ಬಂದಿದ್ದಾರೆ, ನಮ್ಮ ಜೀವನದಲ್ಲಿ ನಾವು ಬಯಸ್ತಾ ಇರುವ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ಲಿಕ್ಕೋಸ್ಕರನೇ ಬಾಬಾ ಬಂದಿದ್ದಾರೆ. ಅಷ್ಟೊಂದು ದೃಢವಾದ ವಿಶ್ವಾಸದೊಂದಿಗೆ ನಾವು ಬಾಬಾರವರಲ್ಲಿ ಸಮರ್ಪಣೆಯಾಗಿದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಯಾಗಿ ಅವರು ನಮ್ಮ ಜೀವನವನ್ನು ಆವರಿಸ್ತಾ ಇದ್ದಾರೆ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಹಂತ ಹಂತವಾಗಿ ಬದಲಾವಣೆಯನ್ನು ತರ್ತಾ ಇದ್ದಾರೆ. ಅಲ್ಲಿಗೆ ಒಟ್ಟಾರೆಯಾಗಿ ನಮ್ಮಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಒಳ್ಳೆಯ ಉದ್ದೇಶದ ಕರ್ಮಗಳ ತಿರುವು ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂದರೆ ನಾವು ಅನಾಯಾಸವಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳೋದ್ರ ಕಡೆ ತಗೊಂಡು ಹೋಗ್ತಾ ಇದೆ ಸ್ನೇಹಿತರೆ. ಶ್ರಮನೇ ಪಡಬೇಕಾಗಿಲ್ಲ. ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಮ್ಮನ್ನು ಅನಾಯಾಸವಾಗಿ ಯಾವುದೇ ರೀತಿಯ ಆಯಾಸವಿಲ್ಲದೆ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ಲಿಕ್ಕೆ ಶುರು ಮಾಡ್ತವೆ. ಪೂರ್ವ ಜನ್ಮದಲ್ಲಿ ಉತ್ತಮ ಸಂಸ್ಕಾರವನ್ನು ಮಾಡಿದವರಿಗೆ ಭಗವಂತ ಅವರ ಜೀವನದಲ್ಲಿ ಮಾರ್ಗದರ್ಶಕರಾಗಿರ್ತಾರಂತೆ ಸ್ನೇಹಿತರೆ. ಅದನ್ನು ನಾವು ಯಾವತ್ತಿಗೂ ಮರಿಬಾರ್ದು. ಅಂದರೆ ಇದು ಹೇಗಪ್ಪ ಅಂದರೆ, ನಾವು ಗಟ್ಟಿಯಾಗಿದ್ದಾಗ ಭಗವಂತನ ಸೇವೆಯನ್ನು ಮಾಡಿದೆ, ವ್ರತ ಪೂಜೆ ಆಗಿರ್ಬೋದು, ಉಪವಾಸ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಅವರ ಉಪದೇಶಗಳ ಪ್ರಕಾರ ಸೇವೆ ಆಗಿರ್ಬೋದು, ಅವುಗಳನ್ನು ನಾವು ಗಟ್ಟಿಯಾಗಿದ್ದಾಗ, ನಮಗೆ ವಯಸ್ಸಿದ್ದಾಗ, ನಾವು ದುಡಿಯುವಂಥ ವಯಸ್ಸಲ್ಲಿ ನಮ್ಮ ಕೈಲಾದಷ್ಟು ಸೇವೆ, ದಾನ ಧರ್ಮಗಳನ್ನು ಮಾಡಿದಾಗ, ನಮಗೆ ಆಗದಿದ್ದ ಸಮಯದಲ್ಲಿ ಆ ಭಗವಂತ ಅವನೇ ನಮ್ಮ ಸೇವಕನಾಗಿ ನಿಂತು ನಮಗೆ ಸಹಾಯ ಮಾಡ್ತಾನಂತೆ ಸ್ನೇಹಿತರೆ. ಎಷ್ಟೊಂದು ಅರ್ಥಗರ್ಭಿತವಾದ ಮಾತುಗಳಲ್ವಾ? ಈ ವಾಸ್ತವವಾದ ರೀತಿ ನೀತಿ ಕೂಡ ಅದೇ ಆಗಿದೆ ಅಲ್ವಾ? ನಾವೀಗ ವಯಸ್ಸಲ್ಲಿದ್ದೀವಿ, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವರಿಗೋಸ್ಕರ ಏನಾದರೂ ಮಾಡಬೇಕು, ಮನೆ ಕಟ್ಟಬೇಕು, ಆಸ್ತಿ ಮಾಡಬೇಕು, ಇಲ್ಲ ಇನ್ಯಾವುದೋ ರೀತಿ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟು ಉತ್ತಮವಾಗಿಸ್ಬೇಕು ಅವ್ರ ಜೀವನವನ್ನು ಅಂತ ಹೇಳಿ ನಾವು ಹಂತ ಹಂತವಾಗಿ ಪ್ರಯತ್ನ ಪಡ್ತಾ ಇದ್ದೀವಲ್ವಾ? ಅದರಲ್ಲೂ ಒಂದು ಸಣ್ಣದಾದ ಆಸೆ ಇದೆ. ಇವತ್ತು ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಏನಾದರೂ ಓದಿ ಮಾಡಿ ಗಳಿಸಿದರೆ ಮುಂದೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಒಂದು ಸಣ್ಣದಾದ ಕಿರಿದಾದ ಒಂದು ಆಸೆ ಅಂತೂ ಪ್ರತಿಯೊಬ್ಬ ಮನುಷ್ಯರಿಗೂ ಇದ್ದೇ ಇರತ್ತೆ ಅಲ್ವಾ? ಯಾಕಪ್ಪ ಉದಾಹರಣೆ ಕೊಟ್ಟೆ ಅಂದರೆ, ಕೆಲವರು ಹೇಳ್ತಾರೆ ಏನಂತ ಗೊತ್ತಾ, ಏ ನಿನಗೇನು ವಯಸ್ಸಾಗಿದೆಯಾ ಈಗ ಪೂಜೆ ಜಪ ತಪ ಅಂತ ಹೇಳಿ ಮಾಡಲಿಕ್ಕೆ, ವಯಸ್ಸಾದ ಕಾಲಕ್ಕೆ ಅವೆಲ್ಲ ಸೀಮಿತ ಅಂತ ಹೇಳಿ ಕೆಲವರು ಆಡ್ಕೊಳ್ತಾರೆ ಸ್ನೇಹಿತರೆ. ಹಾಗಲ್ಲ, ಅದು ತಪ್ಪು ನಿರ್ಧಾರ. ನಾವು ಗಟ್ಟಿಯಾಗಿದ್ದಾಗ, ನಾವು ವಯಸ್ಸಲ್ಲಿದ್ದಾಗೆ ನಮ್ಮ ಆಸೆ ಆಕಾಂಕ್ಷೆಗಳ ಜೊತೆಗೆ ಭಗವಂತನ ಸೇವೆಯನ್ನು ನಿಷ್ಠೆಯಿಂದ ನಾವು ಮಾಡಬೇಕು. ಆಗ ಮಾತ್ರ ಆ ಭಗವಂತ ನಮ್ಮ ವಯಸ್ಸಾದ ಕಾಲಕ್ಕೆ ಅವನೇ ನಮ್ಮ ರಕ್ಷಕನಾಗಿ ಮಾರ್ಗದರ್ಶಕನಾಗಿ ಬರ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಪಾಪ ಬಂದಿದ್ದಾರೆ, ಅವರಿಂದ ನಮ್ಮ ಜೀವನದಲ್ಲಿ ಎಲ್ಲ ಪರಿವರ್ತನೆಗಳಾಗ್ತಾ ಇದ್ದಾವೆ ಅಂದರೆ ಇದು ನಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯ ಸ್ನೇಹಿತರೆ. ಹಾಗಾಗಿ ಆ ಗುರು ಸ್ವಯಂ ನಮ್ಮನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಮ್ಮ ಜೀವನವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ತಾ ಇದ್ದಾರೆ, ನಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ಭವಿಷ್ಯವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡುವ ಸಂಪೂರ್ಣ ಜವಾಬ್ದಾರಿಯನ್ನು ಬಾಬಾ ಭರಿಸಿದ್ದಾರೆ. ಹಾಗಾಗಿ ಅವರು ಕೊಟ್ಟ ಮಾತಿನಂತೆ ಅವರು ಅವರ ವಚನಗಳಲ್ಲಿ, ಹನ್ನೊಂದು ವಚನಗಳಲ್ಲಿ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಸ್ನೇಹಿತರೆ. ನಾವು ಬಾಬಾರವರಿಗೆ ಸೇರಿದವರು, ಇಬ್ಬರ ಸಂಬಂಧ ಶಾಶ್ವತ. ಈ ಭಾವನೆ ಯಾರಲ್ಲಿ ಇರ್ತದೋ ಆ ವ್ಯಕ್ತಿಗೆ ಅವರು ಬಯಸಿದ ರೂಪದಲ್ಲೇ ಬಾಬಾ ಸಾಕ್ಷಾತ್ತಾಗಿ ಕಾಣಿಸ್ಕೊಳ್ತಾರೆ. ಹಂತ ಹಂತವಾಗಿ ಅವರ ಜೀವನವನ್ನು, ವ್ಯಕ್ತಿತ್ವವನ್ನು ಬದಲಾಯಿಸ್ತಾ ಅವರು ಇಚ್ಛಿಸುವ ಇಚ್ಛೆಯ ಜೀವನವನ್ನು ಕರುಣೆಯಿಂದ, ಪ್ರೇಮದಿಂದ, ದಯೆಯಿಂದ ಕರುಣಿಸ್ತಾರೆ ಸ್ನೇಹಿತರೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯ ಸಾಯಿಯಾಗಿದ್ದಾರೆ. ಬಾಬಾರವರ ಪ್ರತಿಬಿಂಬವನ್ನು ನಮ್ಮಲ್ಲಿ ನಾವು ಅಚಲವಾಗಿ ನಮ್ಮ ಮನಸ್ಸಲ್ಲಿ ಸ್ಥಿರವಾಗಿ ಬಿಂಬಿತ ಮಾಡಿಕೊಂಡು ವಿಶ್ವಾಸದಿಂದ, ದೃಢವಾದ ಮನಸ್ಥಿತಿಯೊಂದಿಗೆ ಕದಡದಂತೆ ಆ ವಿಶ್ವಾಸವನ್ನು ಅಸ್ಥಿರಗೊಳಿಸ್ತಾ ಹೋಗಬೇಕು. ಆಗ ಬಾಬಾರವರು ನಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಚಮತ್ಕಾರ ಮಾಡ್ತಾರೆ, ಯಾವೆಲ್ಲ ರೀತಿಯಲ್ಲಿ ನಮಗೆ ಅವರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಕೊಡ್ತಾರೆ ಅನ್ನುವ ಜೀವಂತ ಸಾಕ್ಷಿಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಅದು ಬಿಟ್ಟು ಬಾಬಾರವರನ್ನು ಪೂಜಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಪದೇ ಪದೇ ಸಂದೇಹನೂ ಪಡ್ತಾ ಇದ್ದೀವಿ, ಪದೇ ಪದೇ ಅವರ ಆಶೀರ್ವಾದ, ಅವರ ಕೃಪೆಯ ಮೇಲೆ ಸಂದೇಹ ಪಡ್ತಾ ಇದ್ದೀವಿ, ಶಂಕೆ ಪಡ್ತಾ ಇದ್ದೀವಿ ಅಂದ್ರೆ ಶುದ್ಧವಾದ ನೀರನ್ನ ನಾವು ಕದಡ್ತಾ ಇದ್ದೀವಿ. ಕದಡಿದ ನೀರಲ್ಲಿ ನಮ್ಮ ಪ್ರತಿಬಿಂಬನೇ ಸರಿಯಾಗಿ ಕಾಣೋದಿಲ್ಲ ಅಂದಮೇಲೆ ಭಗವಂತನ ಅನುಗ್ರಹ ಆಶೀರ್ವಾದ ಯಾವ ರೀತಿ ಕಾಣಬೇಕು ಯೋಚಿಸ್ರಿ. ಹಾಗಾಗಿ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಆ ಸ್ಥಿರವಾದ ಮನಸ್ಸಲ್ಲಿ ಬಾಬಾರವರನ್ನ ವಿರಾಜಮಾನರಾಗಿಸ್ಬೇಕು. ನಮ್ಮ ಆತ್ಮದಲ್ಲೇ ಅವರು ಸ್ಥಿರವಾಗಿ ನಿಂತಿದ್ದಾರೆ ಅಂದಮೇಲೆ ನಮ್ಮ ಮಾರ್ಗದರ್ಶಕರು, ನಮ್ಮ ಪಾಲಕರು, ನಮ್ಮ ಪೋಷಕರು, ನಮ್ಮ ರಕ್ಷಕರು ಎಲ್ಲವೂ ಅವರೇ ಆಗಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಬಯಸುವ ಎಲ್ಲ ರೀತಿಯ ಸಂಪತ್ತೇ ಅವರಾಗಿದ್ದಾರೆ, ಅಭಿವೃದ್ಧಿ ಆಗಿದ್ದಾರೆ. ಆ ರೀತಿ ನಾವು ದೃಢ ವಿಶ್ವಾಸದೊಂದಿಗೆ ಅವರಲ್ಲಿ ಸಮರ್ಪಣೆಯಾಗಿ ಶರಣಾಗಿ ಆಗಿ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ಉನ್ನತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮಲ್ಲಿ ಕರುಣೆ, ಶ್ರದ್ಧೆ, ಪ್ರೇಮ, ದಯೆಯ ಭಾವವನ್ನು ನಾವು ಬೆಳೆಸ್ಕೊಂಡಾಗ ಸ್ವಾರ್ಥರಹಿತ ಪ್ರೀತಿ, ವಾತ್ಸಲ್ಯ ಬಾಬಾರವರಿಂದ ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮ ಉದ್ಧಾರ ಮಾಡ್ತಾ ನಮ್ಮ ಜೀವನವನ್ನು ಶ್ರೀಮಂತಗೊಳಿಸ್ತಾರೆ ಸ್ನೇಹಿತರೆ. ಇಂತಹ ಭಕ್ತಿಯ ಪ್ರೇಮಾಮೃತವನ್ನ ಬಾಬಾರವರಿಗೆ ನಿಷ್ಠೆಯಿಂದ ಸಮರ್ಪಣೆ ಮಾಡಿ ಶರಣಾಗಿ ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ನೀಗಿಸಿಕೊಂಡವರು ಬಹಳಷ್ಟು ಜನರಿದ್ದಾರೆ ಸ್ನೇಹಿತರೆ. ಇವತ್ತಿಗೂ ಇದ್ದಾರೆ, ಮುಂದೆಯೂ ಇರ್ತಾರೆ. ಅವರ ಭರವಸೆಯ ಮಾತುಗಳು ಪ್ರೇಮದಿಂದ ಪ್ರೇರೇಪಿತವಾಗಿರ್ತವೆ ಯಾವಾಗಲೂ ಕೂಡ ಸ್ನೇಹಿತರೆ. ಬಾಬಾರವರ ಶಕ್ತಿ ಅದ್ಭುತವಾದುದು. ಅವರನ್ನು ನಂಬಿದ ಭಕ್ತರ ಕೈಯನ್ನು ಅವರು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಬಾಬಾ ಭಕ್ತರ ಬೇಡಿಕೆಗಳಿಗೆ ಮನಸೋಲ್ತಾರೆ. ದಯಾಮಯಿಯಾದ ಅವರು ಶೀಘ್ರದಲ್ಲಿ ಫಲ ಕೊಡುವ ಮಹಾಮಹಿಮರಾಗಿದ್ದಾರೆ. ಶಿಸ್ತು, ಸಹನೆ, ಶ್ರದ್ಧೆ, ಪ್ರಾಮಾಣಿಕತೆ, ಪ್ರೇಮಕ್ಕೆ, ದಯೆಗೆ, ಕರುಣೆಗೆ ಬೆಲೆ ಕೊಡುವ ಅವರು ತನ್ನ ಭಕ್ತರಲ್ಲೂ ಕೂಡ ಅದನ್ನೇ ನಿರೀಕ್ಷಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಿಸ್ಸಹಾಯಕರೇ ಆಗಿರ್ಬೋದು, ಕೈಲಾಗದವರೇ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳೇ ಆಗಿರ್ಬೋದು, ವಿಶ್ವಾಸದಿಂದ ನಾವು ಅವುಗಳನ್ನು ಕಂಡು ಅವುಗಳಿಗೆ ಪ್ರೀತಿ ಹಂಚಿದಾಗ, ಅವುಗಳ ಮೇಲೆ ಕರುಣೆ ದಯೆಯನ್ನು ತೋರಿಸಿದಾಗ ಈ ವಿಚಾರಗಳು ಬಾಬಾರವರು ಪ್ರಸನ್ನಗೊಳ್ಳಿಕ್ಕೆ ಕಾರಣವಾಗ್ತವೆ. ಹಾಗೆ ನಮ್ಮ ಜೀವನ ಸಂಪೂರ್ಣವಾಗಿ ನಾವು ಅಂದುಕೊಂಡಂತೆ ಬದಲಾವಣೆಯತ್ತ ಸಾಗ್ಲಿಕ್ಕೂ ಕೂಡ ಇದೇ ಪ್ರಸನ್ನತೆ ಕಾರಣ ಮಾಡಿಕೊಡುತ್ತೆ ಸ್ನೇಹಿತರೆ. ಬಾಬಾ ನಮ್ಮ ಜೀವನದಲ್ಲಿದ್ದಾರೆ, ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ನಮ್ಮ ಕಷ್ಟ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರೋದಕ್ಕೆ ಅನೇಕ ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡಿದ್ದಾರೆ ಅಲ್ವಾ.
ಅವ್ರು ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಹಂತ ಹಂತವಾಗಿ ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆಯ ಜೊತೆಗೆ ಮೂಡಿಸ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಬಾಬಾ ಇದ್ದಾರೆ. ನಮ್ಮೆಲ್ಲರ ಬದುಕನ್ನು ಅವರು ಬೆಳಗ್ಗೆ ಬೆಳಗ್ತಾರೆ. ಯಾಕಂದರೆ ಅವರೊಬ್ಬ ಗುರುವಾಗಿದ್ದಾರೆ. ತನ್ನ ಶಿಷ್ಯನು ಕೂಡ ತನ್ನಂಥ ಸ್ಥಾನಮಾನ ಗೌರವವನ್ನು ಪಡೆದುಕೊಳ್ಬೇಕು ಅನ್ನೋದು ಪ್ರತಿಯೊಬ್ಬ ಗುರುವಿನ ಆಸೆಯಾಗಿರುತ್ತೆ. ಅಂತಹ ದಯಾಮಯ, ಕರುಣಾಮಯ, ಪ್ರೇಮಮಯ ಸಾಯಿಯನ್ನು ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ನಮ್ಮ ಜೀವನ ಖಂಡಿತವಾಗಿ ಉದ್ಧಾರದ ಹಾದಿಯನ್ನೇ ತುಳಿದಿದೆ. ಖಂಡಿತವಾಗಿಯೂ ಆ ದಾರಿಯಲ್ಲಿ ನಮ್ಮ ಸಹ ಪಯಣಿಗನಾಗಿ ಬಾಬಾ ಇದ್ದಾರೆ ಅಂದಮೇಲೆ ನಾವು ಯಾವುದಕ್ಕೂ ಚಿಂತೆ ಮಾಡೋದಿಲ್ಲ. ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಮ್ಮ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ಕಷ್ಟ ಸುಖ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾವ ಕ್ಷಣ ಆದರೂ ಅವು ಬದಲಾಗ್ಬೋದು ಅಲ್ವಾ? ಅದು ಬದಲಾಗೋದು ಹೇಗೆ? ಕರ್ಮಗಳ ಆಧಾರದ ಮೇಲೆ ಸ್ನೇಹಿತರೆ. ಹಾಗಾಗಿ ನಾವು ಮಾಡುವ ಕರ್ಮಗಳ ಬಗ್ಗೆ ನಮಗೆ ಸ್ವಲ್ಪ ಎಚ್ಚರಿಕೆ ಇದ್ದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಾವು ಮಾಡ್ತಾ ಹೋದರೆ ನಮ್ಮ ಜೀವನ ಕ್ಷಣದಲ್ಲೇ ಬೇಕಾದರೂ ಬದಲಾಗತ್ತೆ ಸ್ನೇಹಿತರೆ. ಯಾಕಂದರೆ ಈ ಸೃಷ್ಟಿಯ ರಚನೆಯೇ ಹಾಗಾಗಿದೆ. ನಿನ್ನ ಕರ್ಮಕ್ಕೆ ತಕ್ಕ ಹಾಗೆ ಫಲ ಅನ್ನುವ ಸಿದ್ಧಾಂತದ ಆಧಾರದ ಮೇಲೆ ಈ ಸೃಷ್ಟಿ ರಚನೆಯಾಗಿದೆ ಸ್ನೇಹಿತರೆ. ನಾವು ಯಾವ ರೀತಿಯ ಬೀಜವನ್ನು ಬಿತ್ತಿತೀವೋ ಆ ರೀತಿಯ ಫಲವನ್ನು ನೀನು ತಿಂತೀಯ ಅನ್ನೋದೇ ಈ ಸೃಷ್ಟಿಯ ರಚನೆಯಾಗಿದೆ. ಅಂದಮೇಲೆ ಕಷ್ಟ ದುಃಖ ಸಮಸ್ಯೆಗಳು ಬಂದಿದ್ದಾವೆ, ಇಲ್ಲ ಅಂತಲ್ಲ. ಮನುಷ್ಯ ಅಂದಮೇಲೆ ಸಹಜವಾಗಿ ಕೆಲವೊಂದು ತಪ್ಪುಗಳು ಆಗಿರ್ತಾವಲ್ವ, ತಪ್ಪಲ್ಲ ಅಂತಲ್ಲ. ಆ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಟ್ಟೇ ಕೊಡ್ತಾರೆ ಭಗವಂತ. ಪ್ರತಿಯೊಬ್ಬ ಮನುಷ್ಯನಿಗೂ ಕೊಡ್ತಾನೆ. ಯಾವ ಮನುಷ್ಯ ಅದನ್ನು ಅರ್ಥ ಮಾಡಿಕೊಂಡು ಆ ತಪ್ಪುಗಳನ್ನು ಸುಧಾರಣೆ ಮಾಡ್ಕೊಳ್ತಾ ಹೋಗ್ತಾನೋ, ಒಳ್ಳೆಯ ಉದ್ದೇಶಗಳ ಕಡೆ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾ ಹೋಗ್ತಾನೋ, ಆಗ ಆಗ ಆ ಭಗವಂತನೇ ಬಂದು ಸ್ವಯಂ ನಮ್ಮ ಕೈ ಹಿಡಿದು ನಡೆಸ್ತಾನಂತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ರಿ. ಅಂದರೆ ಏನಪ್ಪಾ ಅಂದರೆ ತಪ್ಪು ಆಗೋದು ಸಹಜ, ಇಲ್ಲ ಅಂತಲ್ಲ, ಎಲ್ಲರಿಂದಲೂ ತಪ್ಪಾಗೇ ಆಗ್ತವೆ. ಆದರೆ ಆ ತಪ್ಪುಗಳನ್ನು ತಿದ್ಕೊಂಡು ಪಶ್ಚಾತ್ತಾಪವನ್ನು ಪಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಅರಸಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಲ್ವ, ಆ ಪ್ರಾಮಾಣಿಕ ಪ್ರಯತ್ನದಲ್ಲೇ ಭಗವಂತ ನೆಲೆಯಾಗಿರ್ತಾನೆ ಸ್ನೇಹಿತರೆ. ಹಾಗೆ ನಾವು ಭಗವಂತನನ್ನ ಎಲ್ಲೆಲ್ಲೋ ಹುಡ್ಕೋದು ಬೇಡ, ಅವರನ್ನು ಹುಡುಕ್ಬಾರ್ದು, ಅವರನ್ನು ಗುರುತಿಸ್ಬೇಕು. ಅದು ನಮಗೆ ಪವಾಡ ಚಮತ್ಕಾರ ಅಂತ ಅನ್ನಿಸ್ಲಿಕ್ಕೆ ಶುರುವಾಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾಗಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ ಅಂತೇಳಿ ಹೆದರಬೇಡ್ರಿ. ಬಾಬಾ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಭರವಸೆಯೊಂದಿಗೆ ನೀವು ಅವರಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತ ಬಾಬಾ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ. ನಿಮ್ಮನ್ನು ಆ ಸಮಸ್ಯೆಗಳಿಂದ ಹೊರಗೆ ತಂದೇ ತರ್ತಾರೆ. ನೀವು ಬಯಸಿದ ಸರಳವಾದ, ಸುಖಕರವಾದ, ನೆಮ್ಮದಿಯಾದ ಜೀವನವನ್ನು ನಿಮಗೆ ಕರುಣಿಸಿಯೇ ಕರುಣಿಸ್ತಾರೆ. ಯಾಕಂದರೆ ಅವರು ದಯಾಮಯ, ಕರುಣಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.